Hi friends, welcome to Shobha Ladies Fashion. Friends, ಇವತ್ತು ಬೆಳಗ್ಗೆನೆ ನೋಡಿ ಈ ಥರ ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಜೊತೆ ಈ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನೋಡಿ ವಾಷಿಂಗ್ ಮಿಷಿನ್ ನೆನ್ನೆ ಅಷ್ಟೇ ತೊಗೊಂಡ್ವಲ್ಲ, ಇವತ್ತು ಡೆಮೋ ಹೇಳ್ಕೊಡೋದಕ್ಕೆ ಬಂದಿದ್ದಾರೆ. ಹಾಗೆ ಫ್ರಿಜ್ಜೆಲ್ಲ ಓಪನ್ ಮಾಡಿ ಎಲ್ಲ ಸೆಟ್ ಮಾಡಿಕೊಡೋದಕ್ಕೆ ಬಂದಿದ್ದಾರೆ. ನೋಡಿ ಎಲ್ಲ ವಾಷಿಂಗ್ ಮಿಷಿನ್ದೆಲ್ಲ ಕವರೆಲ್ಲ ತೆಗಿತಾ ಇದ್ದಾರೆ. ನಾನಿಲ್ಲಿ ಎಲ್ಲ ಈ ಥರ್ಮಕೋಲ್ ಬರುತ್ತಲ್ವ, ಅದೆಲ್ಲ ಒಂದು ಕಡೆ ಹಾಕ್ತಾಯಿದ್ದೀನಿ. ಅವರು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಫ್ರಿಜ್ ನೋಡಿ, ಫ್ರಿಜ್ ಓಪನ್ ಮಾಡಿದ್ದಾರೆ. ಇದು ನಾಳೆ ವಿಡಿಯೋನಲ್ಲಿ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ ವಾಷಿಂಗ್ ಮಿಷಿನ್ ಹಾಗೆ ಡೆಮೋ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಫ್ರೆಂಡ್ಸ್, ನಾವು ವಾಷಿಂಗ್ ಮಿಷಿನು ಹೈಯರ್ ಕಂಪ್ನಿ ತೊಗೊಂಡಿರೋದು, ಹಾಗೆ ಫ್ರಿಜ್ ಕೂಡ ಅಷ್ಟೇ ಹೈಯರ್ದೇನೆ. ಈಗೆಲ್ಲ ತುಂಬ ಜಾಸ್ತಿ ಇದೆ ಓಡ್ತಾ ಇರೋದು ಅಂತ ಹೇಳಿದ್ರು. ಹಾಗೆ ನಮ್ಮದು ಫಸ್ಟ್ ಇದ್ದಿದ್ದು ವಾಷಿಂಗ್ ಮಿಷಿನು ಮತ್ತು ಫ್ರಿಜ್ಜೆಲ್ಲನೂ ಸ್ಯಾಮ್ಸಂಗ್ದೇ. ಹಾಗೆ ಫೋನ್ ಕೂಡ ಸ್ಯಾಮ್ಸಂಗೇ ಇಸ್ಕೊಂಡಿದ್ದಿದ್ದು. ಹಾಗೆ ಹಳೇದು ವಾಷಿಂಗ್ ಮಿಷಿನು, ಫ್ರಿಜ್ಜು ಮತ್ತು ಇನ್ನೂ ತುಂಬ ನಾವು ಏನು ತೊಗೊಂಡ್ರು ನಾವು ಜಾಸ್ತಿ ಸ್ಯಾಮ್ಸಂಗಲ್ಲೇ ತೊಗೊತಾ ಇದ್ದಿದ್ದು. ಏನೋ ಗೊತ್ತಿಲ್ಲ, ಸ್ಯಾಮ್ಸಂಗ್ ಅಂದ್ರೇ ನಮ್ಮ ಮನೇಲಿ ತುಂಬ ಬಾಳಿಕೆ ಬರ್ತಾಯಿತ್ತು. ಹಾಗಾಗಿ ನಾವು ಜಾಸ್ತಿ ಸ್ಯಾಮ್ಸಂಗೇ ತೊಗೊತಾ ಇದ್ದಿದ್ದು. ಈಗ ಹೊಸ್ದಾಗಿ ಹೈಯರನ್ನು ತೊಗೊಂಡಿದ್ದೀವಿ, ವಾಷಿಂಗ್ ಮಿಷಿನು ಚೆನ್ನಾಗಿರುತ್ತೆ ಅಂತ. ಫ್ರೆಂಡ್ಸ್ ನೋಡಿ, ಇವತ್ತು ನೆಕ್ಸ್ಟ್ ಇದು ನೆಕ್ಸ್ಟ್ ಡೇ ಶುಕ್ರವಾರ ಮಾಡಿರೋದಿದು. ಶುಕ್ರವಾರ ನೋಡಿ ಇವತ್ತು ಈ ಥರ ಸಿಂಪಲ್ಲಾಗಿರುವಂಥದ್ದು ರಂಗೋಲಿ ಹಾಕಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪದ್ಮಾಸನದ ರಂಗೋಲಿ ಹಾಕಿದ್ದೀನಿ, ಹಾಗೆ ತಾವರೆ ಹೂದು ಹಾಕಿದ್ದೀನಿ, ಹಾಗೆ ಕುಬೇರ ರಂಗೋಲಿ ಹಾಕಿದ್ದೀನಿ, ಹಾಗೆ ಪಾದದ್ದು ಹಾಕಿದ್ದೀನಿ.
Hi friends, welcome to Shobha Ladies Fashion. Friends, ಇವತ್ತು ಶುಕ್ರವಾರ ಬೆಳಗ್ಗೆನೇ ಪೂಜೆ ಆಯಿತು. ಬೆಳಗ್ಗೆ ಅಂದರೆ ಬೆಳಗ್ಗೆನೇ ಮಾಡೋಕ್ಕಾಗಿಲ್ಲ, ಆದರೆ ನೋಡಿ ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೋಯಿತು. ಪೂಜೆ ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಹಾಗೆ ಇವತ್ತು ಕಲಶ ಇಟ್ಟು ಪೂಜೆ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ಇಷ್ಟು ದಿನ ಕಲಶ ಇಡೋ ಆಗಿರಲಿಲ್ವಲ್ಲ, ಹಾಗಾಗಿ ಇವತ್ತು ಕಲಶ ಇಟ್ಟು ಪೂಜೆ ಮಾಡೋಣ ಅಂದ್ಕೊಂಡೆ. ಆದರೆ ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೋಯಿತು. ಹಾಗೆ ರಾಹುಕಾಲ ಕೂಡ ಇರುತ್ತಲ್ವ, ಅದಕ್ಕೆ ಸಂಜೆ ಕಲಶ ಇಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಸುಮ್ಮನೆ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ ಇವತ್ತು. ಬನ್ನಿ ತೋರಿಸ್ತೀನಿ. ನೋಡಿ, ಎಲ್ಲ ರೆಡಿ ಮಾಡಿದ್ದೀನಿ, ಕಲಶಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೂ ಕಲಶ ಇಟ್ಟಿಲ್ಲ, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸಂಜೆ ಪೂಜೆ ಮಾಡಿ ಕಲಶ ಎಲ್ಲ ಇಟ್ಟು ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನನಗೆ ನೆಮ್ಮದಿಯಾಗಿ ಪೂಜೆ ಮಾಡಬೇಕು, ಗಡಿ ಬಿಡಿಯಲ್ಲಿ ಪೂಜೆ ಮಾಡಿದ್ರೆ ಸಮಾಧಾನ ಆಗಲ್ಲ. ಹಾಗೆ ಸಂಜೆನೇ ಪೂಜೆ ಮಾಡ್ಬೋದಾಗಿತ್ತು, ಆದರೆ ಎಲ್ಲ ಯಾಕಂದರೆ ಈಗ ಒಬ್ಬರಲ್ಲ ಒಬ್ಬರು ಬರ್ತಾ ಇರ್ತಾರೆ, ನನಗೆ ಪೂಜೆ ಮಾಡೋದಕ್ಕೆ ಬಿಡಲ್ಲ. ಹಾಗೆ ಕ್ಲಾಸಿಗೆ ಕೂಡ ಟೈಮ್ ಆಗುತ್ತಲ್ವ, ಮತ್ತು ಯಾರಾದರೂ ಒಬ್ಬೊಬ್ಬರು ಲೈನಿಂಗ್ಗೆ, ದಾರಾಗೆ, ಏನಕ್ಕಾದರೂ ಆಗಲಿ ಅಂಗಡಿ ಅಲ್ವಾ, ಅದಕ್ಕೆ ಒಬ್ಬೊಬ್ಬರು ಬರ್ತಾ ಇರ್ತಾರೆ. ಹಾಗಾಗಿ ಸಂಜೆ ಆದರೆ ಮಕ್ಕಳಿರ್ತಾರಲ್ವ, ಹಾಗಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು ಅಂತೇಳಿ ನಾನು ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಬರೀ ದೀಪ ಹಚ್ಚಿ ಪೂಜೆ ಮಾಡಿದ್ದೀನಿ. ಇನ್ನೆಲ್ಲ ಸಾಯಂಕಾಲ ಇಟ್ಟು ಪೂಜೆ ಮಾಡ್ತೀನಿ. ಹಾಗೆ ಕಳಶ ಕೂಡ ಜೋಡಿಸಿಲ್ಲ ನಾನು, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಅಷ್ಟೇ ನೋಡಿ ಫ್ರೆಂಡ್ಸ್. ಹಾಗೆ ಕಲಶ ಇಟ್ಟು ಇವತ್ತು ಪೂಜೆ ಮಾಡ್ತೀನಲ್ವ, ಮುಂದಿನ ದಿನಗಳಲ್ಲಿ ಕಲಶ ಇಟ್ಟು ಹೇಗೆ ಪೂಜೆ ಮಾಡೋದು ಅಂತಲೂ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ಟೈಲರಿಂಗ್ ಕ್ಲಾಸವ್ರು ಬಂದರು, ಟೈಮ್ ಆಯಿತು. ಹಾಗೆ ಸ್ವಲ್ಪ ಟೀ ಕೂಡ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಹೋಗೋಣ ಅಂತೇಳಿ. ನೋಡಿ, ನಾನು ವೀಡಿಯೋ ಮಾಡ್ತಾ ಜೋರಾಗಿ ಇಟ್ಟಿದ್ದೀನಿ, ಮರ್ತೋಗ್ಬಿಟ್ಟೆ. ಅಷ್ಟರಲ್ಲಿ ಅದು ಕುದೀತಾ ಇದೆ ಮೇಲೆ ಬಂದು. ಫ್ರೆಂಡ್ಸ್, ಈಗ ಟೀ ಕುಡಿದ್ಬಿಟ್ಟು ಸ್ವಲ್ಪ ಅಂಗಡಿಗೆ ಹೋಗ್ತೀನಿ. ಯಾಕಂದರೆ ಇವತ್ತು ಟೈಲರಿಂಗ್ ಕ್ಲಾಸವರು ಬರ್ತಾರೆ, ಶುಕ್ರವಾರ ಅಲ್ವಾ, ಅದಕ್ಕೆ ಅವರು ಪೂಜೆ ಎಲ್ಲ ಮಾಡಿ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ. ಅದಕ್ಕೆ ನಾನು ಕೂಡ ಒಂದು ಹನ್ನೆರಡುವರೆ ಹಂಗೆ ಹೋಗ್ತೀವಿ ಇವತ್ತು, ಏನು ಮಾಡೋದಕ್ಕಾಗಲ್ಲ. ಅವರು ಕೂಡ ಲೇಟಾಗಿ ಬರ್ತಾರೆ ಇವತ್ತು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ವಾಸ.
ಫ್ರೆಂಡ್ಸ್ ನೋಡಿ, ಈಗ ಕಲಶ ಇಟ್ಟು ಪೂಜೆ ಮಾಡಿದ್ದೀನಿ ಸಂಜೆ. ಮನೆಯಲ್ಲಿ ದೇವ್ರ ಮನೆಯಲ್ಲಿ ಕಲಶ ಇಟ್ಟು ಪೂಜೆ ಮಾಡಿಲ್ಲ ಅಂದರೆ ಅದು ಕಳೆನೇ ಇರಲ್ಲ. ನೋಡಿ, ಇಷ್ಟು ದಿನಕ್ಕೂ ಮತ್ತು ಇವತ್ತಿಗೂ ಎಷ್ಟು ಕಳೆ ಇದೆ ಅಂತ ನೋಡಿ. ದೇವ್ರ ಮನೇಲಿ ಕಲಶ ಇಟ್ಟರೆ ಒಂಥರ ಸಮಾಧಾನನೂ ಹಾಗೆ ಕಳೆನೂ ಕೂಡ. ಹಾಗೆ ಇವತ್ತು ನಾನು ಕಾಮಾಕ್ಷಿ ದೀಪ ಕೂಡ ಹಚ್ಚಿ ಪೂಜೆ ಮಾಡಿದ್ದೀನಿ ನೋಡಿ. ಅದು ಕೂಡ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ, ಕಾಮಾಕ್ಷಿ ದೀಪ ಹೇಗೆ ಮಾಡೋದು, ಹೇಗೆ ಪೂಜೆ ಮಾಡೋದು ಅಂತಲೂ ಅದ್ರ ಬಗ್ಗೆನೂ ಹೇಳ್ಕೊಡ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ, ಯಾರೋ ಒಬ್ಬೊಬ್ಬರು ಗೊತ್ತಿರಲ್ಲ ಅಷ್ಟೇ. ಗೊತ್ತಿಲ್ಲದಿರೋರು ತಿಳ್ಕೊಂಡು ಮಾಡಿ, ಪರವಾಗಿಲ್ಲ. ಫ್ರೆಂಡ್ಸ್ ನೋಡಿ, ಆಚೆ ಹೊಸ್ಲತ್ರ ಎರಡು ದೀಪ ಹಚ್ಚಿದ್ದೀನಿ. ಸಂಜೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಹಾಗೆ ಎರಡು ತುಪ್ಪದ ದೀಪನೂ ಹಚ್ಚಿದ್ದೀನಿ. ಇವತ್ತು ಶುಕ್ರವಾರ ಅಲ್ಲ, ಹಾಗೆ ಕಾಮಾಕ್ಷಿ ದೀಪ ಹಚ್ಚಿರೋದಕ್ಕೆ ಮೂರು ದೀಪ ಹಚ್ಚ ಹಚ್ಚಬಾರ್ದು ಅಂತಾರೆ. ಆದರೆ ಮೂರು ದೀಪ ಅಂದ್ಕೊಳ್ಳೋ ಬದಲು ತುಪ್ಪದ ದೀಪ ಎರಡು ಹಚ್ಚಿದ್ರೆ ಐದು ಆಗುತ್ತಲ್ವ, ಹಾಗಾಗಿ ನಾನು ತುಪ್ಪದ ದೀಪ ಎರಡು ಹಚ್ಚಿದ್ದೀನಿ. ಫ್ರೆಂಡ್ಸ್, ಹಾಗೆ ಪೂಜೆ ಮಾಡೋವಾಗ ಬರೀ ಹಾಗೇ ಪೂಜೆ ಮಾಡಬಾರ್ದು. ಯಾವುದಾದ್ರೂ ಒಂದು ಮಂತ್ರ ಆಗಲಿ ಶ್ಲೋಕ ಆಗಲಿ ಹೇಳ್ಕೊತ ಪೂಜೆ ಮಾಡಬೇಕು. ಅದು ಸಣ್ಣ ಪುಟ್ಟ ಯಾವುದಾದ್ರೂ ಆಗಲಿ, ನಿಮಗೆ ಯಾವುದು ಬರುತ್ತೋ ಅದನ್ನು ಹೇಳಿಕೊಂಡು ಮಾಡಿ, ಪರವಾಗಿಲ್ಲ, ತಪ್ಪಿಲ್ಲ.
ನೋಡಿ, ಎರಡು ತುಪ್ಪದ ದೀಪ ಹಚ್ಚಿದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಪುಟ್ಟ ವಿಗ್ರಹಗಳಿತ್ತು ನೋಡಿ, ಗಣೇಶ, ಕೃಷ್ಣ, ಲಕ್ಷ್ಮೀನಾರಾಯಣ, ಲಕ್ಷ್ಮೀದು ಚಿಕ್ಕ ಚಿಕ್ಕ ವಿಗ್ರಹಗಳಿತ್ತು. ಅದನ್ನು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಎಲ್ಲ ಜೋಡಿಸಿದ್ದೀನಿ. ಹಾಗೆ ಈ ಕಡೆ ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ ನೋಡಿ, ಕೆಳಗಡೆ ರಂಗೋಲಿ ಕೂಡ ಹಾಕಿದ್ದೀನಿ ನೋಡಿ. ಕಾಮಾಕ್ಷಿ ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ. ದೀಪ ಉರಿಯೋವಾಗ ಜೋರಾಗೂ ಉರಿಬಾರ್ದು, ಹಾಗೆ ತುಂಬ ಸಣ್ಣದಾಗೂ ಉರಿಬಾರ್ದು, ಒಂದು ಮೀಡಿಯಮ್ ಆಗಿ ಸೌಮ್ಯವಾಗಿ ಉರಿಬೇಕು. ಹಾಗೆ ನೈವೇದ್ಯಕ್ಕೆ ಬಾಳೆಹಣ್ಣಲ್ಲಿ ರಸವಳಿ ಮಾಡಿದ್ದೀನಿ. ಇದು ಹೇಗೆ ಮಾಡೋದು ಅಂತಲೂ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಇವತ್ತು ಕಡಲೆಕಾಳು ಉಶ್ಲಿ ಮಾಡೋಣ ಅಂತ, ಈಗ ನಾಳೆ ಮಾಡೋದು, ಇವತ್ತಲ್ಲ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಒಂದೊಂದು ಕಲ್ಲಿದೆ, ಅದಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇದೇನಕ್ಕೆ ಅಂದರೆ ನಾಳೆ ಗೌತಮ್ ಸ್ಕೂಲಲ್ಲಿ ಫುಡ್ ಫೆಸ್ಟ್ ಇದೆ, ಅದಕ್ಕೆ ನಾನು ಇದು ಮಾಡೋಣ ಅಂದ್ಕೊಂಡಿದ್ದೀನಿ. ಪಾನಿಪುರಿ ಮಾಡ್ಕೊಡ್ತೀನಿ ಅಂದೆ, ಅವ್ನು ಬೇಡ ಅಂದ. ಅದಕ್ಕೆ ಇದನ್ನಾದರೂ ಮಾಡೋಣ ಅಂತೇಳಿ ಇದು ಮಾಡ್ತಾ ಇದ್ದೀನಿ. ಏನಂದರೆ ನನಗೂ ಟೈಮ್ ಸಿಗಲ್ಲ, ತುಂಬ ಟೈಮ್ ಹಿಡಿಯೋಂಥದ್ದು ಮಾಡಿದ್ರೆ, ಇದಾದರೆ ಬೇಗ ಆಗುತ್ತಲ್ಲ ಅಂತೇಳಿ ಇದನ್ನು ಇದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಸಂಕಷ್ಟಹರ ಚತುರ್ಥಿ ಕೂಡ, ಶುಕ್ರವಾರ. ಹಾಗೆ ಪೂಜೆ ಎಲ್ಲ ಆಯಿತು. ಹಾಗೆ ದೇವಸ್ಥಾನ ಕೂಡ ಹೋಗಿ ಬಂದೆ. ಇವತ್ತು ಸಂಕಷ್ಟಹರ ಚತುರ್ಥಿ ಅಲ್ವಾ, ಅದಕ್ಕೆ ಗಣೇಶ ದೇವಸ್ಥಾನಕ್ಕೂ ಹೋಗಿ ಬಂದೆ. ಹಾಗೆ ಈಗ ಅಡುಗೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪು ಸಾರಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಸೊಪ್ಪು ಸಾರು ಒಂದು ಮಾಡಿಬಿಟ್ಟು ಮುದ್ದೆ ಮಾಡಿದ್ರೆ ಇವತ್ತಿನ ಡಿನ್ನರ್ ರೆಡಿ ಆಯಿತು. ಹಾಗೆ ನಮ್ಮ ಪೂಜೆ ಏನು ಮಾಡ್ತಾ ಇದ್ದಾಳೆ ಅಂತ
ಪೂಜಾ.
ಎಸ್, ಹಾಯ್ ಗಾಯ್ಸ್.
ಬಟ್ಟೆ ನೋಡಿ ಹೆಂಗ್ ಹಾಕಿದ್ದಾರೆ.
ಮರ್ಚೋದಕ್ಕೆ ಇಕ್ಕೊಂಡಿರೋದು.
ಫ್ರೆಂಡ್ಸ್, ಇವನಿಗೆ ಒಂದು ವಾರದಿಂದ ಕೆಮ್ಮು ಮೇಲೆ ಆಗಿಲ್ಲ. ಹಾಸ್ಪಿಟ್ಲ್ಗೆಲ್ಲ ಹೋಗಿ ಬಂದೆ, ಸಿರಪ್ ಎಲ್ಲ ತಂದ್ಕೊಟ್ಟೆ, ಹಾಗೆ ಮನೆ ಮದ್ದು ಕೂಡ ಮಾಡಿಕೊಟ್ಟೆ. ಏನು ಕುಡಿದ್ರು ಕೆಮ್ಮು ಮೇಲೆ ಆಗಿಲ್ಲ. ಅದು ಇದು ಆಳುಮುಳು ತಿಂತಾ ಇರ್ತಾನೆ. ಅದಕ್ಕೆ
ನಾನೇನು ತಿನ್ನೋದೇ ಇಲ್ಲ, ಐಸ್ ಕೊಡೋದೇ ಇಲ್ಲ ಮನೇಲಿ ನೋಡಿ.
ಅಯ್ಯೋ,
ಹತ್ತು ರೂಪಾಯಿ ಕೊಡಲ್ಲ.
ಮೆಯೋನೈಸ್ ಕೊಡಲ್ವಾ?
ಇಲ್ಲ.
ಕೊಟ್ರೆ ನೋಡ ನೋಡಿ ಹೆಂಗ್ ಹೇಳ್ತಾ ಇದ್ದಾನೆ ಅಂತ. ಬೆಳಗ್ಗೆ ಎದ್ದು ತೆಂಗಿನಕಾಯಿ ಎಲ್ಲ ತುರ್ಕೊಡೋದು, ಈರುಳ್ಳಿ ಕಟ್ ಮಾಡ್ಕೊಡೋದೆಲ್ಲ ನಮ್ಗೆ ಗೌತಮ್. ಇಲ್ಲ ಅಂದ್ರೆ ನಾನು ಯಾವ್ದು ಮಾಡ್ಕೊಡಲ್ಲ, ಫುಡ್ ಫೆಸ್ಟ್ ಏನು ಮಾಡ್ಕೊಡಲ್ಲ. ಚಿಪ್ಸು ಚಿಪ್ಸ್ ತಗೊಂಡ್ ಬಂದ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿಬಿಟ್ಟು ಅದನ್ನ ಮಾಡೋಣ ಅನ್ಕೊಂಡ.
ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ವಾ ಗೈಸ್ ಇದು?
ಆದ್ರೆ ಅದು ಮೆತ್ತಗಾಗ್ಬಿಡುತ್ತಾನೆ,
ಮೆತ್ತಗೂ ಆಗುತ್ತೆ, ಕಾಸ್ಟ್ ಕೂಡ ಎಕ್ಸ್ಪೆನ್ಸ್ ಜಾಸ್ತಿನೂ ಆಗುತ್ತೆ.
ಕಾಸು ಜಾಸ್ತಿ ಆಗುತ್ತೆ ಅನ್ನೋದೊಂದು. ಇವಾಗ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಆಗುತ್ತಾ ಅಲ್ಲ ಅವರು ಇದು ಮಾಡೋಕ್ಕೆ. ಅಷ್ಟರಲ್ಲಿ ಎಲ್ಲ ಹಾಕಿರ್ತಾನೆ, ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿರ್ತಾನೆ. ಆ ಇದಕ್ಕೇನೆ ಮೆತ್ತಗಾಗ್ಬಿಟ್ಟಿರುತ್ತೆ, ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅದಕ್ಕೆ ಕಡಲೆ ಉಶ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ, ಕಾಬೂಲ್ ಕಡಲೆಯಲ್ಲಿ. ಫ್ರೆಂಡ್ಸ್, ಬೆಳಗ್ಗೆ ಫುಡ್ ಫೆಸ್ಟಲ್ಲಿ ಅವ್ರ ಸ್ಕೂಲ್ ಹತ್ರ ಹೋಗಿ ವಿಡಿಯೋ ಮಾಡ್ತೀನಿ, ಹೇಗೆ ಸೇಲ್ ಮಾಡ್ತಾನೆ ಅಂತ ನೋಡ್ತೀನಿ.
ಅವ್ನ್.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.